ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, 2025ನೇ ಸಾಲಿನ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಆನ್ಲೈನ್ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಜಿ ಸಲ್ಲಿಸಲು ನಿಯಮಾನುಸಾರ ಸೂಕ್ತ ಕ್ರಮ ವಹಿಸುವ ಬಗ್ಗೆ ಮಾನ್ಯ ಆಯುಕ್ತರ ಕಚೇರಿಯಿಂದ ಒಂದು ಸುತ್ತೋಲೆ ಬಂದಿದೆ. ಅದೇನಿದೆ ನೋಡ್ಕೊಂಬರೋಣ. ಉಲ್ಲೇಖ ಕೊಟ್ಟಿದ್ದಾರೆ ಶ್ರೀಮತಿ ಪ್ರಾಚಿ ಪಾಂಡೆ, ಜಂಟಿ ಕಾರ್ಯದರ್ಶಿಗಳು, INT, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಎಲ್ಲ ಶಿಕ್ಷಣ ಮಂತ್ರಾಲಯ, ಭಾರತ ಸರ್ಕಾರ, ನವದೆಹಲಿ. ಇವರು ಮಾಡಿರುವಂಥ ಒಂದು ಪತ್ರದಲ್ಲಿ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು 2025ನೇ ಸಾಲಿನಲ್ಲಿ ಸಲ್ಲಿಸೋದ್ರ ಬಗ್ಗೆ ಏನೇನು ಕ್ರಮಗಳನ್ನು ನಾವು ಅನುಸರಿಸಬೇಕಾಗುತ್ತೆ ಅಂತ ನಾವು ನೋಡೋಣ ಸ್ನೇಹಿತರೆ. ಶಾಲಾ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗೆ ಶಿಕ್ಷಕರು ನೀಡಿರುವ ಅನನ್ಯ ಸೇವೆಯನ್ನು ಸ್ಮರಿಸಿ ಅಂತಹ ಅತ್ಯುತ್ತಮ ಶಿಕ್ಷಕರನ್ನು ಗೌರವಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರದ ವತಿಯಿಂದ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪ್ರತಿ ವರ್ಷ ನೀಡಲಾಗುತ್ತಿದೆ. ಓಕೆ, ಈಗ ಅದರಂತೆ ಕ್ರಮವಹಿಸುವ ಉದ್ದೇಶದಿಂದ 25ನೇ ಸಾಲಿನ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಅರ್ಹ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಆನ್ಲೈನ್ ಇಲ್ಲಿ ಕೊಟ್ಟಿದ್ದಾರೆ, nationalawards2teachers.education.gov.in ಮೂಲಕ ಅರ್ಜಿ ಸಲ್ಲಿಸಲು ಭಾರತ ಸರ್ಕಾರದ ಶಿಕ್ಷಣ ಮಂತ್ರಾಲಯದ ವ್ಯಾಪ್ತಿಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಉಲ್ಲೇಖಿತ ಪತ್ರ ಮತ್ತು ಅದರೊಂದಿಗಿನ ಪೂರಕ ದಾಖಲೆಗಳ ಅನುಸಾರ 23/6/25ರಿಂದ 15/7/25ರವರೆಗೆ ಓಕೆ ಅವಕಾಶ ಕಲ್ಪಿಸಿದೆ. ರೈಟ್, ಇದು ಯಾವಾಗ ಬಂದಿದೆ? ಸೊ 30ಕ್ಕಿದೆ. ಸೊ ಉಲ್ಲೇಖಿತ ಪತ್ರ ಅದರೊಂದಿಗಿನ ಪೂರಕ ದಾಖಲೆಗಳನ್ನು ಯಥಾವತ್ತಾಗಿ ಈ ಪತ್ರದೊಂದಿಗೆ ಲಗತ್ತಿಸಿದೆ. ಅದರಂತೆ ಸದರಿ ವಿಷಯದ ಕುರಿತು ವ್ಯಾಪಕ ಪ್ರಚಾರ ಮೂಲಕ ರಾಜ್ಯದ ಅರ್ಹ ಅರ್ಜಿದಾರರ ಗಮನಕ್ಕೆ ತಂದು ರಾಜ್ಯದಿಂದ ಅರ್ಹರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ಜಿಲ್ಲೆಯಿಂದ ಕನಿಷ್ಠ 50-60 ಮಂದಿ ಅಂತ ಹೇಳಿದ್ದಾರೆ. ಸೊ ಹಾಗಾದರೆ ಪ್ರತಿ ತಾಲೂಕಿನಿಂದ ಕನಿಷ್ಠ 10 ಜನ ಕೊಡಬೇಕಾಗುತ್ತೆ. ಆವರೇಜ್ ನಾನು ಹೇಳಕತ್ತೀನಿ, ಯಾವ್ಯಾವ ತಾಲೂಕಿನಿಂದ ಹೇಗೆ ಹೇಗಿರುತ್ತೆ ನೋಡಿ. ನಿಗದಿತ ಅವಧಿಯೊಳಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸುವುದನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಕೆಳಕಂಡ ಅಂಶಗಳಂತೆ ಕ್ರಮ ವಹಿಸುವಂತೆ ಅರ್ಹ ಅರ್ಜಿದಾರರಿಗೆ ಶಾಲಾ ಅಥವಾ ಕಾಲೇಜುಗಳ ಮುಖ್ಯಸ್ಥರಿಗೆ ಹಾಗೂ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಗೆ ತಿಳಿಸಲಾಗಿದೆ. ಮತ್ತು ನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಇವರನ್ನು ಸಹ ಕೋರಲಾಗಿದೆ. ಓಕೆ, ಅರ್ಹ ಅರ್ಜಿದಾರರಿಗೆ ಮತ್ತು ಸಂಬಂಧಿಸಿದ ಇಲಾಖೆಗಳಿಗೆ ಕೆಳಕಂಡ ಅಂಶಗಳನ್ನು ಗಮನಕ್ಕೆ ತರಲಾಗಿದೆ. ಏನು? ಉಲ್ಲೇಖದ ಪತ್ರ, ಅದರೊಂದಿಗಿನ ಪೂರಕ ದಾಖಲೆಗಳು ಮತ್ತು ತತ್ಸಂಬಂಧಿ ಅಂತರ್ಜಾಲ ತಾಣದಲ್ಲಿನ ಅಂಶಗಳಂತೆ ಕೆಳಕಂಡವರು ರಾಷ್ಟ್ರಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾಗ ಬಯಸಿ ನಿಗದಿತ ಅವಧಿಯಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಏನೇನಿದೆ? ರಾಜ್ಯ ಸರ್ಕಾರದಿಂದ ಅನುದಾನ ಪಡೆಯುತ್ತಿರುವ ಮತ್ತು ರಾಜ್ಯ ಸರ್ಕಾರಕ್ಕೆ ರಾಜ್ಯ ಮಂಡಳಿಗೆ ಸಂಯೋಜನೆಗೊಂಡಿರುವ, ರಾಜ್ಯ ಸರ್ಕಾರದಿಂದ ನೋಂದಣಿ ಮತ್ತು ಮಾನ್ಯತೆ ಪಡೆದಿರುವ ಹಾಗೂ ಸ್ಥಳೀಯ ಸಂಸ್ಥೆಗಳ ಶಾಲೆಗಳಲ್ಲಿನ ಪದವಿ ಪೂರ್ವ ಕಾಲೇಜುಗಳಲ್ಲಿನ ಕಾಯಂಗೊಂಡ ಮತ್ತು ಮನೆ ಪಾಠದಲ್ಲಿ ತೊಡಗಿಸಿಕೊಂಡಿರದ, ಮೋಸ್ಟ್ ಇಂಪಾರ್ಟೆಂಟ್, ಹಾಗೂ ಕನಿಷ್ಠ 10 ವರ್ಷಗಳ ಸೇವೆಯನ್ನು ಪೂರೈಸಿರುವ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರು ಇವರೆಲ್ಲರೂ ಅರ್ಹರು, ಅರ್ಜಿಯನ್ನು ಹಾಕಬಹುದು. ಕೇಂದ್ರ ಸರ್ಕಾರದ ಮತ್ತು CBSE, ICSE ಸಂಯೋಜನೆಗೊಂಡಿರುವ ಪಡೆದಿರುವ ಮಾನ್ಯತೆ ಪಡೆದ ಶಾಲೆಗಳ ಪದವಿ ಪೂರ್ವ ಕಾಲೇಜುಗಳ ಕಾಯಂಗೊಂಡ ಮತ್ತು ಮನೆಪಾಠದಲ್ಲಿ ತೊಡಗಿಸಿಕೊಂಡಿರದ, ಮೋಸ್ಟ್ ಇಂಪಾರ್ಟೆಂಟ್, ಇಲ್ಲಿ ಕೂಡ ಅದೇ ಹೇಳಿದೆ, ಕನಿಷ್ಠ 10 ವರ್ಷಗಳ ಸೇವೆಯನ್ನು ಪೂರೈಸಿರುವ ಶಿಕ್ಷಕರು, ಉಪನ್ಯಾಸಕರು ಮತ್ತು ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರು ಅರ್ಜಿಯನ್ನು ಸಲ್ಲಿಸಬಹುದು. ಈ ಕ್ಯಾಲೆಂಡರ್ ವರ್ಷದಲ್ಲಿ ಕನಿಷ್ಠ 4 ತಿಂಗಳು ಅಂದರೆ 30/4/25ರವರೆಗೆ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ, ಅಫ್ಕೋರ್ಸ್ ನೀವು 30/4/25ಕ್ಕೆ ರಿಟೈರ್ಡ್ ಆಗಿದ್ರು ಕೂಡ you are also eligible to submit your requisition. ಪದವಿ ಪೂರ್ವ ಕಾಲೇಜುಗಳ ಕಾಯಂಗೊಂಡಿದ್ದ ಮತ್ತು ಮನೆಪಾಠದಲ್ಲಿ ತೊಡಗಿಸಿಕೊಂಡಿರದಿದ್ದ ಹಾಗೂ ಕನಿಷ್ಠ 10 ವರ್ಷಗಳ ಸೇವೆಯನ್ನು ಪೂರೈಸಿದ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ 2025 ಪ್ರಶಸ್ತಿಗೆ ಆಯ್ಕೆಯಾಗ ಬಯಸಿ ಆನ್ಲೈನ್ ಮೂಲಕ ಕೆಳಕಂಡಂತೆ ಅರ್ಜಿ ಸಲ್ಲಿಸಬಹುದು. ಯಾರ್ಯಾರು? ಶೈಕ್ಷಣಿಕ ಆಡಳಿತಗಾರರು, ಪರಿವೀಕ್ಷಕರು, ತರಬೇತಿ ಸಂಸ್ಥೆಗಳ ಸಿಬ್ಬಂದಿಗಳು, ಗುತ್ತಿಗೆ ಶಿಕ್ಷಣ ಮಿತ್ರ, ಅರೆಕಾಲಿಕ ಗೌರವ ಅತಿಥಿ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಸದರಿ ಪ್ರಶಸ್ತಿಗೆ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ಓಕೆ, ಶೈಕ್ಷಣಿಕ ಆಡಳಿತಗಾರರು ಅಂದರೆ BEO, DDPI ಈ ಥರ ಒಂದು ಏನು ಅಡ್ಮಿನಿಸ್ಟ್ರೇಷನ್ನಲ್ಲಿದ್ದಾರೆ ಅವರುಗಳು, ಮತ್ತು ತರಬೇತಿ ಸಂಸ್ಥೆಗಳ ಸಿಬ್ಬಂದಿಗಳು ಅವರು ಕೂಡ ಇಲ್ಲಿ ಈ ಪ್ರಶಸ್ತಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಓಕೆ ಅರ್ಹರಿರುವುದಿಲ್ಲ.
ಅಂತರ್ಜಾಲ ತಾಣದ ಲಿಂಕ್ ಮೂಲಕ ಅಥವಾ ಶಾಲಾ ಶಿಕ್ಷಣ ಇಲಾಖೆ ಅಂತರ್ಜಾಲದಲ್ಲಿನ ಮೇಲ್ಕಂಡ ವೆಬ್ ತಾಣದ ಕೊಂಡಿಯ ಮೂಲಕ ಅರ್ಹ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರು ತಾವೇ ಸ್ವತಃ ಆನ್ಲೈನ್ ಮೂಲಕ ದಿನಾಂಕ 13/7/25ರೊಳಗೆ ನೋಂದಾಯಿಸಿಕೊಂಡು ಸದರಿ ಅರ್ಜಿಗಳನ್ನು ಅಂತಿಮವಾಗಿ ಸಲ್ಲಿಸಬೇಕಾಗುತ್ತದೆ. ಇಲ್ಲಿ ಒಂದು ಕನ್ಫ್ಯೂಷನ್ ನೋಡಿ, ಶೈಕ್ಷಣಿಕ ಆಡಳಿತಗಾರರು, ಶಿಕ್ಷಣ ಪರಿವೀಕ್ಷಕರು, ತರಬೇತಿ ಸಿಬ್ಬಂದಿಗಳ ಶಿಕ್ಷಕ, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಸದರಿ ಪ್ರಶಸ್ತಿಗೆ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ ಅಂದರು. ಇಲ್ಲಿ ಅಂತರ್ಜಾಲ ತಾಣದ ಲಿಂಕ್ ಮೂಲಕ ಅಥವಾ ಶಾಲಾ ಶಿಕ್ಷಣ ಇಲಾಖೆ ಅಂತರ್ಜಾಲದ ಮೇಲ್ಕಂಡ ವೆಬ್ ತಾಣದ ಕೊಂಡಿಯ ಮೂಲಕ ಅರ್ಹ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರು ತಾವೇ ಸ್ವತಃ ಆನ್ಲೈನ್ ಮೂಲಕ ನೋಂದಾಯಿಸಿಕೊಂಡು ಸದರಿ ಅರ್ಜಿಗಳನ್ನು ಸಲ್ಲಿಸಬೇಕಾಗಿರುತ್ತದೆ. ಏನೋ ಒಂದು ಮಿಸ್ ಹೊಡಿತಾ ಇದೆ ಇಲ್ಲಿ, ನೋಡೋಣ. ಇದು 10 ವರ್ಷಗಳ ಸೇವೆಯನ್ನು ಪೂರೈಸಿರುವ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರು ಅರ್ಜಿ ಸಲ್ಲಿಸಬಹುದು ಅಂತಿದೆ. ನೋಡೋಣ ಇನ್ನು ಏನೇನಿದೆ ನೋಡ್ಕೊಂಬಂದ್ಬಿಡೋಣ. ಲಾಸ್ಟಿಗೆ ಫೈನಲ್ ಆಗಿ ಇದಕ್ಕೆ ಒಂದೇನಾದರೂ ಸೊಲ್ಯೂಷನ್ ನೋಡೋಣ. ಅರ್ಹ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಅರ್ಜಿ ಸಲ್ಲಿಸುವ ಪೂರ್ವದಲ್ಲಿ ಈ ಅಂತರ್ಜಾಲ ತಾಣದಲ್ಲಿನ ತತ್ಸಂಬಂಧಿ ಸೂಚನೆಗಳನ್ನು ಪದೇ ಪದೇ ಕೇಳಲಾಗುವ FAQ ಸಹಿತವಾದ ಎಲ್ಲ ಅಂಶಗಳನ್ನು ಕಡ್ಡಾಯವಾಗಿ ಓದಿ ಮನನ ಮಾಡಿಕೊಳ್ಳುವುದು. ನಂತರ ಸದರಿ ಅಂತರ್ಜಾಲ ತಾಣದಲ್ಲಿನ ಸೂಚನೆಗಳಂತೆ ಸೂಕ್ತ ಕಾರ್ಯವಿಧಾನವನ್ನು ಅನುಸರಿಸಿ ಅರ್ಹ ಶಿಕ್ಷಕರು, ಉಪನ್ಯಾಸಕರು ಮತ್ತು ಮುಖ್ಯ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ತಾವೇ ಸ್ವತಃ ಆನ್ಲೈನ್ ಮೂಲಕ ನೋಂದಾಯಿಸಿಕೊಂಡು ಆನ್ಲೈನ್ ಪೋರ್ಟಲ್ನಲ್ಲಿ ಲಭ್ಯವಿರುವ ನಿಗದಿತ ಅರ್ಜಿ ನಮೂನೆಯಲ್ಲಿ ನಿಗದಿತ ಮಿತಿಯ ಪೂರಕ ಮಾಹಿತಿಗಳೊಂದಿಗೆ ದಾಖಲೆಗಳು, ಆಡಿಯೋ, ವಿಡಿಯೋ ಇತ್ಯಾದಿ ನಿಗದಿತ ಅವಧಿಯೊಳಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತದೆ. ಸದರಿ ಅರ್ಜಿಯಲ್ಲಿ ಸಲ್ಲಿಸಿರುವ ಎಲ್ಲ ಮಾಹಿತಿ ಮತ್ತು ಪೂರಕ ದಾಖಲೆಗಳು ನೈಜತೆಯಿಂದ ಕೂಡಿರುತ್ತವೆ ಅಥವಾ ಸತ್ಯವಾಗಿರುತ್ತವೆ ಎಂದು ಒಂದು ವೇಳೆ ಪ್ರಸ್ತುತ ಅಥವಾ ಭವಿಷ್ಯದಲ್ಲಿ ಸದರಿ ಮಾಹಿತಿ ಮತ್ತು ಪೂರಕ ದಾಖಲೆಗಳು ನೈಜತೆಯಿಂದ ಕೂಡಿಲ್ಲದಿರುವುದು, ಅಸತ್ಯವಾಗಿರುವುದು ಕಂಡುಬಂದಲ್ಲಿ ಅಥವಾ ಅಂಥ ಪ್ರಕರಣ ಸಾಬೀತಾದಲ್ಲಿ ನಿಯಮಾನುಸಾರ ಶಿಸ್ತು ಕ್ರಮಕ್ಕೆ ಅರ್ಹರಿರುವುದಾಗಿ ಸ್ವಯಂ ದೃಢೀಕರಣವನ್ನು ಕಡ್ಡಾಯವಾಗಿ ಖುದ್ದು ಅರ್ಜಿದಾರರೇ ನೀಡತಕ್ಕದ್ದು. ಅರ್ಜಿ ಅರ್ಹ ಶಿಕ್ಷಕರು, ಉಪನ್ಯಾಸಕರು, ಮುಖ್ಯ ಶಿಕ್ಷಕರು ಮತ್ತು ಪ್ರಾಂಶುಪಾಲರು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯಲ್ಲಿ ಯಾವುದೇ ರೀತಿಯ ಅಡಚಣೆಯುಂಟಾದಲ್ಲಿ ಇಮೇಲ್ ID ಇವುಗಳನ್ನು ಸಂಪರ್ಕಿಸಿ ನಿವಾರಿಸಿಕೊಳ್ಳಬಹುದು. ರಾಜ್ಯದ ಮೇಲ್ಕಂಡ ಎಲ್ಲ ಶಾಲೆಗಳ ಮತ್ತು ಕಾಲೇಜುಗಳ ಮುಖ್ಯಸ್ಥರು, ಪ್ರಾಂಶುಪಾಲರು, ಶಿಕ್ಷಕ ತರಬೇತಿ ಕೇಂದ್ರ TTI, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಉಪನಿರ್ದೇಶಕರು, ಆಡಳಿತ ಅಭಿವೃದ್ಧಿ, ಪದವಿ ಪೂರ್ವ ಶಿಕ್ಷಣ ಮತ್ತು ಪ್ರಾಂಶುಪಾಲರು, ಶಿಕ್ಷಕರ ಶಿಕ್ಷಣ ಮಹಾವಿದ್ಯಾಲಯ CT ಇವರುಗಳು ತಮ್ಮ ವ್ಯಾಪ್ತಿಯಲ್ಲಿನ ಅರ್ಹ ಶಿಕ್ಷಕರಿಗೆ ಅಥವಾ ಉಪನ್ಯಾಸಕರಿಗೆ, ಮುಖ್ಯ ಶಿಕ್ಷಕರಿಗೆ ಮತ್ತು ಪ್ರಾಂಶುಪಾಲರಿಗೆ 25ನೇ ಸಾಲಿನ ರಾಷ್ಟ್ರಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ 23/6/25ರಿಂದ 15/7/25ರವರೆಗೆ ಮೇಲ್ಕಂಡಂತೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಿರುವ ಬಗ್ಗೆ ವ್ಯಾಪಕ ಪ್ರಚಾರದ ಮೂಲಕ ಮತ್ತು ಕಚೇರಿ ಸೂಚನಾ ಫಲಕದಲ್ಲಿ ಅಳವಡಿಸುವುದರ ಮೂಲಕ ಗಮನಕ್ಕೆ ತರುವುದು. ಕ್ರಮ ಸಂಖ್ಯೆ 1ರಿಂದ 8ರವರೆಗಿನ ಅಂಶಗಳನ್ನು ಅನುಸರಿಸಿ ಸದರಿಯವರು ಮಾತ್ರ ಏನು ಕ್ರಮ ಸಂಖ್ಯೆ 1ರಿಂದ 8ರವರೆಗಿನ ಅಂಶಗಳನ್ನು ಅನುಸರಿಸಿ ಸದರಿಯವರು ಪ್ರತಿ ಜಿಲ್ಲೆಯಲ್ಲಿ ಕನಿಷ್ಠ 50-60 ಮಂದಿ ಇದನ್ನು ಹೇಳಿದ್ದಾರೆ. ಓಕೆನಾ? ಈ ಕುರಿತು ಸದರಿ ಕಚೇರಿಯಲ್ಲಿ ಅಧಿಕಾರಿಗಳು ಏನೇನು ಮಾಡಬೇಕು ಅಂತ, ಈ ಕುರಿತು ಸದರಿ ಕಚೇರಿಗಳಲ್ಲಿ ಹೆಲ್ಪ್ ಡೆಸ್ಕ್ಗಳನ್ನು ಈ ಪ್ರಕ್ರಿಯೆ ಅಂತ್ಯದವರೆಗೂ ತೆರೆಯಲು ಹಾಗೂ ಹಿರಿಯ ಅಧಿಕಾರಿಯನ್ನು ನೋಡಲ್ ಅಧಿಕಾರಿಯನ್ನಾಗಿ ನೇಮಿಸಿ ಸದರಿ ಅರ್ಜಿದಾರರಿಗೆ ಸೂಕ್ತ ಮಾರ್ಗದರ್ಶನ, ಸಲಹೆ ಮತ್ತು ಸೂಚನೆಯನ್ನು ನೀಡಲು ಹಾಗೂ ಸದರಿ ನೋಡಲ್ ಅಧಿಕಾರಿಗಳು ಹಾಗೂ ಸಂಬಂಧಿಸಿದ ಇಲಾಖಾಧಿಕಾರಿಗಳು ಈ ಪ್ರಕ್ರಿಯೆಯನ್ನು ನಿರಂತರ ಅನುಪಾಲನೆ ಮಾಡಲು ನಿಯಮಾನುಸಾರ ಸೂಕ್ತ ಕ್ರಮಗಳನ್ನು ಸಕಾಲದಲ್ಲಿ ವಹಿಸುವಂತೆ ಮೇಲ್ಕಂಡ ಅಧಿಕಾರಿಗಳಿಗೆ ಈ ಮೂಲಕ ತಿಳಿಸಲಾಗಿದೆ. ಈ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ರಾಜ್ಯ ಮಟ್ಟದಲ್ಲಿ ಅಪರ ಆಯುಕ್ತರ ಕಚೇರಿಗಳ ಹಂತದಲ್ಲಿಯೂ ಕೂಡ ಏನೇನು ಮಾಡಬೇಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಕನಿಷ್ಠ 50-60 ಪ್ರಸ್ತಾವನೆ ಬರಬೇಕು ಅಂತ ನಿರ್ದೇಶಕರು ಪ್ರಾಥಮಿಕ ಶಿಕ್ಷಣ ಇವರು ಹೊರಡಿಸಿರುವಂಥ ಒಂದು ಸುತ್ತೋಲೆ. ಸೊ ಅದ್ರ ಮೇಲೆ ಹೇಳಿರೋ ಪಾಯಿಂಟನ್ನು ಇಲ್ಲಿ ಕೂಡ ಹೇಳಿದ್ದಾರೆ, ಎಲ್ಲರೂ ಮಾಡಬೇಕು ಇದನ್ನು ಅಂಥೇಳಿ. ಸೊ ಏನೇನಿದೆ ಅಂತ ನೋಡ್ಕೊಂಬರೋಣ. ಕೆಳಗೆ ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ನಾವು ಅಂತ. ಇದು ಅಲ್ಲಿಂದ ಬಂದಿರುವಂಥ letter, self nomination by school teachers ಅಂತಿದೆ. ಏನೇನು ಇದೆ ನೋಡೋಣ ಬನ್ನಿ. ಇಲ್ಲಿ ನೋಡಿ, opening of web portal for inviting online 23rd to 13 July. Date of final submission of self nomination 15 July. Constitution of independent national jury by honourable union education minister in the middle of July 2025. Shortlisting of teachers by district and regional selection 16th July to 25th July. State selection committee ಅದು ಯಾವಾಗಿದೆಯಪ್ಪ? 26ರಿಂದ 4ಕ್ಕೆ ಆಗಸ್ಟಕ್ಕೆ. Intimation to all shortlisted candidates 5th 6th August. Okay, selection procedure by jury through VC interaction ಯಾವತ್ತು? 7th August 12th August. Finalisation of names 13 August. Intimation to selected candidates after approval 14th August 20 August. Rehearsal ಮತ್ತು ಪ್ರೆಸೆಂಟೇಷನ್ ಅವಾರ್ಡು 4th 5th September. 5ನೇ ತಾರೀಕು ಸೆಪ್ಟೆಂಬರ್ ಶಿಕ್ಷಕರ ದಿನಾಚರಣೆ, ಅವತ್ತು ಮೋಸ್ಟ್ಲಿ ಹಾನರ್ ಮಾಡ್ತಾರೆ. ಸೊ ಫೈನಲ್ ಮಾಡಿ ಏನೇನು ಕೊಡಬೇಕಪ್ಪ ಇಲ್ಲಿ ಇದೆ eligibility. Okay, department of school and school education literacy, government of India, ministry of education ಕೊಟ್ಟಿರುವಂಥದ್ದು. Revised guidelines for selection of teachers for non national award to teachers from 23. Okay, introduction.
The purpose of National Award to Teachers is to celebrate the unique contribution of some of the finest teachers in the country and to honor those teachers who through their commitment and industry have not only improved the quality of school education but also enriched the lives of their students. Conditions of eligibility of teachers for consideration for the awards. School teachers and heads of the schools working in recognized primary, middle, high and higher secondary schools under the following categories. ನೋಡಿ, ಇದು ಏನಂದ್ರೆ ನಾನು ಆವಾಗಲೇ ಹೇಳಿದ್ನಲ್ಲ, ಪ್ರಾಂಶುಪಾಲರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವ್ರು ಬರಲ್ಲ ಅಂತ. ಇಲ್ಲಿ ಓನ್ಲಿ ಸ್ಕೂಲ್ಸ್ನ ಫೋಕಸ್ ಮಾಡಿದ್ದಾರೆ ಪಾಯಿಂಟ್ ನಂಬರ್ 1ನಲ್ಲಿ. ಇಲ್ಲಿ ನಾವು ನೋಡ್ಕೊಬೇಕು, ಇಲ್ಲಿ ಸ್ಕೂಲಲ್ಲಿ ಪ್ರಾಂಶುಪಾಲರು ಇರ್ತಾರೆ. ಸೊ ಹಂಗಾಗಿ ಅಲ್ಲಿ ಆ ಪ್ರಾಂಶುಪಾಲರು ಅರ್ಜಿ ಸಲ್ಲಿಸ್ಬೋದು ಅಂತ. Schools run by the state government or UT's administrations, schools run by local bodies, schools aided by state government and UT administration, private schools affiliated to state or UT boards. Central government schools, that is Kendriya Vidyalaya, Jawahar Navodaya Vidyalaya, and Sainik School run by Ministry of Defense, schools run by Atomic Energy Education Society, and Ekalavya Model Residential Schools, EMRS, run by Ministry of Tribal Affairs. Then point number C, schools affiliated to Central Board of Secondary Education, CBSE, other than those at A and B above. A and B ನ ಬಿಟ್ಟು, ಓಕೆ, ಅದರ್ ದ್ಯಾನ್ ಇವನ್ನ ಬಿಟ್ಟು ಸ್ಕೂಲ್ ಅಫಿಲಿಯೇಟೆಡ್ ಬೈ CBSE ಯಾವ್ಯಾವ ಇದೆ ಅವೆಲ್ಲ ಆ ಸ್ಕೂಲ್ನವರು ಎಲ್ಲ ನಾಮಿನೇಷನ್ ಫೈಲ್ ಮಾಡೋದು. School affiliated to Council for Indian School Certificate Examination other than those A, B, C and above. Okay. Normally retired teachers are not eligible for the award, but those teachers who have served a part of the calendar year at least for 4 months, that is up to 30th of April, the year to which national awards relate, may be considered if they fulfill all other conditions. ಅವ್ರು ಏನಾದರೂ ತುಂಬ ಡೆಡಿಕೇಟ್ ಆಗಿ ಕೆಲಸ ಮಾಡಿದರೆ ಅವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅಲ್ಲಿ ಮೇಲೆ ಕನ್ನಡದಲ್ಲೂ ಹೇಳಿದ್ದಾರೆ ಇದನ್ನು. Educational administrator, inspectors of education and staff of training institution are not eligible for these awards. ಅಂದರೆ ಈ ಎಜುಕೇಷನಲ್ ಅಡ್ಮಿನಿಸ್ಟ್ರೇಟರ್ಸ್ ಅಂದರೆ ನಾವೇನೇನಿದೀವಿ ಎಲ್ಲ KAS officers ಅದಕ್ಕೆ ಎಲಿಜಿಬಲ್ ಇಲ್ಲ ಅಂತ. Educational administrators, okay, inspector of educations ಅವ್ರು ಯಾರು, ಸೂಪರ್ವಿಷನ್ ಅಥಾರಿಟಿ ಯಾರಿದ್ದಾರೆ ಅವ್ರು ಯಾರು ಇಲ್ಲಿ ಅವಕಾಶ ಇಲ್ಲ ಅಂತ ಭಾಳ ಕ್ಲಿಯರ್ ಆಗಿ ಹೇಳಿದ್ದಾರೆ. This is clear. Teachers and head master should not have indulge in tuitions. ನೋಡಿಪ್ಪ, ಟ್ಯೂಷನ್ ಮಾಡ್ತಿರಬಾರ್ದು, ಅಂಥವ್ರು ಮಾತ್ರ ನೀವು ಎಲಿಜಿಬಲ್ ಅಪ್ಲಿಕೇಶನ್ ಹಾಕಕ್ಕೆ. Only regular teachers and heads of school with minimum 10 years of service are eligible. 10 ವರ್ಷ ಆಗಿರಬೇಕು.
Contractual teachers and Shiksha Mitras are not eligible. Contract basis ಮೇಲೆ ಇರೋರು ಬರಲ್ಲ. ಎಲಿಜಿಬಿಲಿಟಿ ಕಂಡೀಷನ್ಸ್, ಓಕೆನಾ? Considerations to guide the selection of teachers up to state, UTs and organisation levels. ಇದು ಕನ್ಸಿಡರೇಷನ್ ಹೆಂಗೆ ಮಾಡಬೇಕು, ಏನು ಎತ್ತ ಅಂತ ಅದನ್ನು ಡಿಸ್ಟಿಕ್ ಸೆಲೆಕ್ಷನ್ ಕಮಿಟಿ ಮತ್ತು ತಾಲೂಕಾ ಸೆಲೆಕ್ಷನ್ ಕಮಿಟಿ ಅದೆಲ್ಲ ಕಂಡೀಷನ್ಸ್ ಇದ್ದಾವೆ, ಅದನ್ನು ಅವ್ರು ನೋಡ್ಕೊತಾರೆ. ನೀವು ಏನಪ್ಪ ಎಲಿಜಿಬಿಲಿಟಿ ಏನೇನಿದೆ ಅನ್ನೋದನ್ನು ನೀವು ನೋಡ್ಬೋದು, ಓಕೆನಾ? ಏನೇನಪ್ಪ, the selection teachers for the awarded will done by based on their performance in the following indicative areas. ಏನೇನಿರ್ಬೇಕಪ್ಪ? Innovative pedagogy and joyful learning, ಅದ್ರ ಬಗ್ಗೆ ಏನಾರ ವರ್ಕೌಟ್ ಮಾಡಿದರೆ, use of technology for learning, learning material and mentorship, engagement of community mobilisation, okay, governance, delivery of FLN. ಇದ್ರ ಬಗ್ಗೆ ನೀವೇನಾದ್ರು ತುಂಬ ನೀಟಾಗಿ ಎಫೆಕ್ಟಿವ್ ಆಗಿ ಎನ್ಫೋರ್ಸ್ಮೆಂಟ್ ನೀವೇನಾದ್ರು ಕೈಗೊಂಡು ಸ್ಕೂಲ್ನಲ್ಲಿ ಏನಾದ್ರು ಹೊಸ ಹೊಸ ಇನೋವೇಟಿವ್ ಮಾಡಿಕೊಂಡು ಕಳೆದ 10 ವರ್ಷಗಳಲ್ಲಿ ತುಂಬ ಸಾಧನೆ ಮಾಡುವಂಥದ್ದು ವರ್ಕೌಟ್ ಮಾಡಿದರೆ ಅದರದ್ದನ್ನು ಡಾಕ್ಯುಮೆಂಟ್ಗಳು ಸಮೇತ ನೀವು ಇಲ್ಲಿ ಕೊಡಬೇಕಾಗತ್ತೆ. Evaluation matrix of national award to teachers up to the state, UT and organisation level, ಓಕೆನಾ? Publications, research papers, articles in the international, national journals, ಇದು ಒಂದು ಯಾವ್ದಾರ ಇದ್ದರೆ ಚೆನ್ನಾಗಿ ಅಂತ. ಇನ್ the last 5 ಇಯರ್ಸಲ್ಲಿ ನಿಮ್ಮದು ಯಾವ್ದಾರ ಒಂದು ಪತ್ರಿಕೆನಲ್ಲಿ ನಿಮ್ದು ಆರ್ಟಿಕಲ್ ಬಂದಿರಬೇಕು, ಬಂದಿದ್ರೆ ಅದಕ್ಕೆ 2 ಮಾರ್ಕ್ಸ್ ಇರುತ್ತೆ. Annual performance appraisal report on or other performance appraisal tools at least 3 years, ಅದಕ್ಕೆ 2 marks. Annual performance appraisal report ನಿಮ್ದು ಯಾವ್ದಾರ ಇದ್ರೆ. Is the teachers attending school regularly without any complaints, ಅದಕ್ಕೆ 1 marks. Whether the teacher has attend in any service training he she deputed to, ಅದಕ್ಕೊಂದು marks. Work done by teachers to increase enrolment and reduce dropouts, ಅದಕ್ಕೊಂದು ಮಾರ್ಕ್ಸ್ ಇದೆ. Whether the teachers is enrolled for any course under SWAYAM Swamya or any other MOCCS platform, ಇದಕ್ಕೊಂದು marks. Any other efforts undertaken by the teachers individually to upgrade their skill along with the educational improvements. Development of e-content, textbooks, teachers handbooks for SCERTs, Board of NCERT, ಅದಕ್ಕೆ 2 ಮಾರ್ಕ್ಸ್, ಒಟ್ಟು 10 ಮಾರ್ಕ್ಸ್ ಇರುತ್ತೆ. ಓಕೆ, ಇದು ಒಂದು. ಇನ್ನೊಂದೇನು, ಕ್ಯಾಟಗರಿ ಬಿನಲ್ಲಿ ಪರ್ಫಾರ್ಮೆನ್ಸ್ ಅಗೇನೆಸ್ಟ್ ಕ್ರೈಟೀರಿಯಾ ಏನು, use of technology, innovative pedagogy, joyful learning ಅಲ್ಲಿ ಏನೇನು ಇರಬೇಕಪ್ಪ ನೋಡಿ, 30 ಮಾರ್ಕ್ಸ್ ಇದೆ. Use of ICT involving and Channeling cost effective technological resources for enriching classroom learning, creating content. ಇದು ಭಾಳ ಜನ ಮಾಡಿದ್ದಾರೆ, ಕಂಟೆಂಟ್ ಕ್ರಿಯೇಟ್ ಮಾಡೋದೆಲ್ಲ ಮಾಡಿದ್ದಾರೆ. ಹೋದ ಸರಿ ಇದು ಬಂದ ಮೇಲೆ ಭಾಳ ಜನ ಕೆಲಸ ಮಾಡಿದ್ದಾರೆ ನೋಡಿ. ಇದನ್ನು ನೀವು ಅವೈಲ್ ಮಾಡ್ಕೋಬೋದು. Envisaged under NEP. NEP ಬಗ್ಗೆ ಅಂಡರ್ ಬೇಸಿಸ್ ಮೇಲೂ ಭಾಳ ಜನ ಟೀಚರ್ಸ್ ಕೆಲಸ ಮಾಡಿದ್ದಾರೆ. ಜಾಯ್ಫುಲ್ ಲರ್ನಿಂಗ್ ಟೆಕ್ನಿಕ್ಸ್, ಇದು ನಮ್ಮ ಪ್ರೈಮರಿ ಸ್ಕೂಲ್ಗಳಲ್ಲಿ ತುಂಬ ಜನ ಟೀಚರ್ಸ್ ಮಾಡಿದ್ದೀರಿ, ನೀವು ಅಪ್ಲೈ ಮಾಡ್ಬೋದು. Creative methods etcetera like story telling, arts, games, sports, examples like undertaken by the teachers of greater impact of his or teaching on the students. ಇವನ್ನು ನೀವು ಏನಾದ್ರು ಇನೋವೇಷನ್ಸ್ ಮಾಡಿದ್ದು ಹಾಕ್ಬೋದು. Development and use of appropriate pedagogic approaches in day to day teaching activities, including delivery of FLN involving adoption of various strategies to improve fundamental literacy and numeracy skills in schools. ನೋಡಿಪ್ಪ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಏನಾರು ನೀವು ಸ್ಪೆಷಲ್ ಎಫರ್ಟ್ ಮಾಡಿದರೆ, okay, active involvement in the process of improving teaching practice in classroom to create an environment conducive to learning using enrichment activities for students, relating the topic to real life situation, encouraging open discussions, etcetera. ನೋಡಿ, ಇದೆಲ್ಲ ವರ್ಕೌಟ್ ಮಾಡಿದರೆ 30 ಮಾರ್ಕ್ಸ್ ಇದೆ. ಲರ್ನಿಂಗ್ ಮೆಟೀರಿಯಲ್ ಆ್ಯಂಡ್ ಮೆಂಟರ್ಶಿಪ್, ಇದಕ್ಕೆ 30 ಮಾರ್ಕ್ಸ್ ಇದೆ. ಇದು ಭಾಳ ಇದೆ, ಸುಮಾರು 19 ಪೇಜ್ ಇದೆ. ಗವರ್ನೆನ್ಸ್ ಆ್ಯಂಡ್ ಎಂಗೇಜಿಂಗ್ ಕಮ್ಯುನಿಟಿ, ಇದೆಲ್ಲ ಡೀಟೇಲ್ ಇದೆ, ನೀವು ನೋಡ್ಕೋಬೋದು. ಒಟ್ಟು 90, ಒಟ್ಟು 100 ಮಾರ್ಕ್ಸ್. ಇದೊಂದು ಎರಡು ಓದ್ಬಿಡ್ತೀನಿ ತಡ್ರಿ, ಆಯ್ತು. Developing and use of teaching learning materials, low cost teaching aids, etcetera based on number, scale and impact of innovations experiments. Successful teacher disseminates and shares, participating in collaborative effort. Okay, capacity building and acting as a mentor for the other teachers, undertaking mentorship and nurturance beyond classroom walls for holistic development of student. ನೋಡಿ, ಇದಕ್ಕೆ 30 ಮಾರ್ಕ್ಸ್. ಎಲ್ಲ ಮಾಡಿರ್ತೀರಿ ನೀವು. ಡಾಕ್ಯುಮೆಂಟ್ ಇಟ್ಕೊಂಡು ಕರೆಕ್ಟಾಗಿ ಅಪ್ರೋಚ್ ಮಾಡಿದ್ರೆ ನಿಮ್ಗೆ ಗ್ಯಾರಂಟಿ ಅವಾರ್ಡ್ ಬರುತ್ತೆ. ಓಕೆನಾ? ಇದೆಲ್ಲ ಮಾಡಿದಿರಿ ನೀವು. Organisation of extra and co curricular activities based on number, scales and impact of experiments. ಕೆಲವರೆಲ್ಲ ಲ್ಯಾಬ್ ಮಾಡೋದು, ಮ್ಯಾಥ್ಸ್ ಲ್ಯಾಬ್ ಮಾಡೋದು, ಸೈನ್ಸ್ ಲ್ಯಾಬ್ ಮಾಡೋದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ನೀವು ಏನು ಮಾಡಿದ್ದೀರಲ್ಲ, ಅದು ಖಂಡಿತ ನಿಮಗೆ ವರ್ಕೌಟ್ ಆಗುತ್ತೆ. ನೀವು ಅಪ್ಲೈ ಮಾಡ್ಬೋದು, ಪ್ರತಿಯೊಬ್ಬ ಟೀಚರ್ನೂ ಅಪ್ಲೈ ಮಾಡ್ಬೋದು. ಯಾಕಂದರೆ ಎಲ್ಲ ಆ್ಯಕ್ಟಿವಿಟಿನೂ ಟೀಚರ್ಸ್ ನೀವು ಮಾಡಿದಿರಿ. ನಿಮಗೆ ನೋಡಿ, 100 ಮಾರ್ಕ್ಸ್ಗೆ ಇಲ್ಲಿ ನೋಡಿ, ನೀವು ಯಾವುದಪ್ಪ ಇದು ಬರೋದಿಲ್ಲ, ಏನೋ ಪಬ್ಲಿಕೇಶನ್ ಯಾವುದು ಪೇಪರ್ ಬಂದಿಲ್ಲ, don't worry. ಯಾಕಂದರೆ ಇಲ್ಲಿ ಇನ್ನೂ 90 ಮಾರ್ಕ್ಸ್ ಐತೆ, 30 30 30, ಇದೆಲ್ಲ 90 ಮಾರ್ಕ್ಸ್ಗೆ ನೀವೆಲ್ಲ ಟೀಚರ್ಸು ಕೆಲಸ ಮಾಡಿದ್ದೀರಿ, ನೀವೆಲ್ಲರೂ ಅಪ್ಲೈ ಮಾಡ್ಬೋದು. Strengthening school administration by the adopting innovative measures to increasing enrolment, improvement attendance, school management system, program monitoring, etcetera. ಹುಡುಗರಿಗೆ ದಾಖಲಾತಿ ಆಂದೋಲನ ನೀವು ಬೇಡ ಬೇಡ ಅಂದರೂ ನಾವು ಮಾಡಿಸಿರ್ತೀವಿ. ನೀವು ಹೋಗಿ ಹೋಗಿ ಹುಡುಗರು ಫೋಟೋ ತಗೊಂಬರೋದು, ಮನೆ ಮನೆಗೆ ಹೋಗೋದು, ಕುತ್ಕೊಂಡು ಅವ್ರು ಮನವೊಲಿಸೋದು ಎಲ್ಲ ಮಾಡಿರ್ತೀರಿ, ಸುಮಾರು ಮಾಡಿರ್ತೀರಿ. ಅವು ಯಾವ್ಯಾವ ಪೇಪರ್ನಾಗ ಬಂದಿರ್ತವೆ, ಅವನ್ನೆಲ್ಲ ಪೇಪರ್ ಕಟ್ಟಿಂಗ್ಸ್ ಇತ್ತು ಅಂದರೆ ಡೆಫಿನೆಟ್ಲಿ ನಿಮಗೆ ನ್ಯಾಷನಲ್ ಅವಾರ್ಡ್ ಬರುತ್ತೆ. ಅವನ್ನ ನೀವು ವರ್ಕೌಟ್ ಮಾಡಿರಬೇಕು, ಮಾಡಿದರೆ ಖಂಡಿತ ನೀವು ಹಾಕ್ರಿ, ನಿಮಗೆ national award guarantee. Mobilising stakeholders in the community and engage them meaningfully in various schools development activities like school management committee, social audit and mobilizing resources through parents, alumni to contribute to schools in any way, that is physical infrastructure, computer, PM Poshan, books, relationship, scholarships, etc. ಇದಂತೂ ಖಂಡಿತ ಎಲ್ಲರೂ ಮಾಡಿದಿರಿ. ಎಲ್ಲ ಶಾಲೆಯಲ್ಲೂ ಅಲ್ಯೂಮಿನಿಯಂ ಕರೆಸಿದ್ದೀರ, ಗುರು ವಂದನ ಮಾಡಿಸಿದ್ದೀರಾ, ಅವ್ರ ಹಳೆ ವಿದ್ಯಾರ್ಥಿಗಳ ಸಹಾಯ ತೊಗೊಂಡಿದ್ದೀರಾ, ಎಲ್ಲ ಖಂಡಿತ ಮಾಡೇ ಮಾಡಿರ್ತೀರ. 90% ಆಫ್ the schools ಈ ಕೆಲಸ ಮಾಡಿದ್ದೀರಿ. ನೀವು ಇದನ್ನು ಸ್ವಲ್ಪ ಡಾಕ್ಯುಮೆಂಟ್ ಮಾಡಿ ಸಬ್ಮಿಟ್ ಮಾಡಬೇಕು. ಏನಂದರೆ ಫೋಟೋಸು, ವೀಡಿಯೋಸು, ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು. ಅಲ್ಲೆಲ್ಲ ವೆರಿಫಿಕೇಷನ್ ಆಗುತ್ತೆ. Work done by teacher for spreading social awareness among childrens, especially in social sensitive issues like nutrition, toilet, menstrual hygiene, child marriage, uplifting deprived children, etcetera. Okay, promotion of nation building and national integration. ಇದಕ್ಕೆ 30 ಮಾರ್ಕ್ಸ್ ಇದೆ. ಓಕೆ ನೋಡಿ, 100 ಮಾರ್ಕ್ಸ್ ಖಂಡಿತ ನೀವೆಲ್ಲರೂ ಸೆಲೆಕ್ಷನ್ ಆಗ್ತೀರಾ. ಯಾವ ಕಾರಣಕ್ಕೂ ಬಿಡಬೇಡ್ರಿ, ನೀವೆಲ್ಲರೂ ಅಪ್ಲೈ ಮಾಡಿರಿ. ಏನು ಸರ್, ನಿಮಗೆಲ್ಲರಿಗೂ ಭಾಳ ಪ್ಲಸ್ ಆಗುತ್ತೆ. Qualitative assessment by independent jury and criteria for category of awards. ಇದೆಲ್ಲ ಏನೇನು ಮಾಡ್ತಾರಪ್ಪ ಅದು ಅವರು ನೋಡ್ಕೊಳ್ತಾರೆ. ಇದನ್ನು ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅನೆಕ್ಷರ್ಸ್ ಎಷ್ಟಪ್ಪ, ಯಾವುದಪ್ಪ ಏನಿದೆ, organisation wise maximum number of nominations allowed. ನೋಡಿ, ನಾಮಿನೇಷನ್ಸ್ ಅಂದರೆ ಸ್ಟೇಟಿಂದ ಸೆಲೆಕ್ಷನ್ ಆಗಿ ಎಷ್ಟು ನಾಮಿನೇಷನ್ ಕಳಿಸ್ಬೋದಪ್ಪ ಅಂದರೆ ಸ್ಟೇಟಲ್ಲಿ ಸೆಲೆಕ್ಷನ್ ಆಗುತ್ತೆ. ಕರ್ನಾಟಕಕ್ಕೆ ಎಷ್ಟಿದೆಯಪ್ಪ? ಕರ್ನಾಟಕ 6, ಕರ್ನಾಟಕಕ್ಕೆ 6 ಜನಕ್ಕೆ ಕೊಡ್ತಾರೆ ನೋಡ್ರಿ. ಓಕೆನಾ, ನೀವು ಕಂಪ್ಲೀಟ್ ಮಾಡಿರಿ, ಚೆನ್ನಾಗಿದೆ ಇದು. ರೈಟ್, ಮ್ಯಾಕ್ಸಿಮಮ್ ನಾಮಿನೇಷನ್ ಅಂದರೆ ಸ್ಟೇಟಲ್ಲಿ ಇದಾಗಿ ಅಲ್ಲಿಗೆ ಹೋಗುತ್ತೆ ಅದು. ಓಕೆ, ಒಟ್ಟು 154 ಜನಕ್ಕೆ ಕೊಡ್ತಾರೆ National Teachers Award 2025. Right, so ಇಷ್ಟು ಇವತ್ತಿನ ಅಪ್ಡೇಟ್ಸು. ಸೊ ನಿಮ್ಮೆಲ್ಲರಿಗೂ ನ್ಯಾಷನಲ್ ಅವಾರ್ಡ್ ಸಿಗಲಿ ಅಂತ ನಾನು ಹಾರೈಸ್ತೀನಿ. All the best, take care, bye.